ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಒಂದು ತುಂಬ ಟೇಸ್ಟಿಯಾಗಿರುವಂಥ ಟೊಮೊಟೊ ಸಾಂಬಾರನ್ನು ತೋರಿಸ್ತಾ ಇದ್ದೀನಿ. ಟೊಮೊಟೊ ಸಾಂಬಾರಂದರೆ ರಸಮ್ ಅಲ್ಲ, ಹಾಗೆ ಗೊಜ್ಜು. ಇದನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಸಖತ್ತು ಟೇಸ್ಟಾಗಿರುತ್ತೆ. ಇದಕ್ಕೆ ಒಂದು ಪ್ಯಾನ್ಗೆ ನಾವು ಖಾರ ರೆಡಿ ಮಾಡ್ಕೋಬೇಕಲ್ವ ಮಸಾಲೆಯನ್ನು, ಅದಕ್ಕೆ ರೆಡಿ ಮಾಡೋದಕ್ಕೋಸ್ಕರ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ತೊಗೋಬೇಕು. ಇದು ಹಾಕೋದ್ರಿಂದ ಸಖತ್ತು ಟೇಸ್ಟ್ ಬರುತ್ತೆ ಆ ಗೊಜ್ಜಿಗೆ. ನೆಕ್ಸ್ಟು ಈ ಕಡಲೆಬೇಳೆನ ಕಂದು ಬಣ್ಣ ಬರುವವರೆಗೂ ಏನು ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಇವು ಮೂರನ್ನು ಕೂಡ ಹಾಕಿ ಟೂ ಒನ್ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಈರುಳ್ಳಿ ಚೆನ್ನಾಗಿ ಬೆಂದ ತನ್ ಬಾಡಿದ ತನ್ನ ನಂತರ ನೆಕ್ಸ್ಟ್ ಇದಕ್ಕೆ ಕೊ ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಸೇರಿಸಿ ಆ್ಯಡ್ ಮಾಡಿ. ಹಾಗೆ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿರಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಟೊಮೊಟೊ ಹಣ್ಣನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಚಿಕೊಂಡು ಆಮೇಲೆ ಇದಕ್ಕೆ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಬಾಡಿಸ್ಬೇಕು, ಚೆನ್ನಾಗಿ ಬೇಯಬೇಕು, ಹಸಿ ವಾಸನೆ ಸ್ಮೆಲ್ಲೆಲ್ಲ ಹೊರಟೋಗಬೇಕು. ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಸು ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನೀವು ಹುಣಸೆ ಹಣ್ಣು ಪೇಸ್ಟ್ ಇದ್ದರೆ ಅದನ್ನ ಹಾಕೋಬೋದು, ಆದರೆ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಟೊಮೊಟೊ ಹಣ್ಣು ಹುಳಿ ಇರೋದ್ರಿಂದ ರುಚಿಗೆ ನೋಡಿಬಿಟ್ಟು ಹಾಕಬೇಕು. ಜೊತೆಗೆ ಒಂದು ಸ್ವಲ್ಪ ಕಾಯನ್ನು, ಕೊಬ್ಬರಿ ತುರಿಯನ್ನು ಸೇರಿಸಿದ್ದೀನಿ. ಹಾಗೆ ಖಾರ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪುಡಿಯನ್ನು ಟೂ ಟೇಬಲ್ ಸ್ಪೂನು, ಹಾಗೆ ಹಳದಿಯನ್ನು ಅಂದರೆ ಅರಿಶಿಣವನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ಇದಿಷ್ಟು ಮಸಾಲೆಯನ್ನು ಚೆನ್ನಾಗಿ ರುಬ್ಕೋಬೇಕು. ನುಣ್ಣಗಾಗೋ ತನಕ, ಪೇಸ್ಟ್ ಆಗೋ ತನಕ ಚೆನ್ನಾಗಿ ರುಬ್ಕೊಳ್ಳಿ. ನೆಕ್ಸ್ಟು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನಿಗೆ, ಒಂದು ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇದು ಕಾದ ನಂತರ, ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ, ಹಾಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಸ್ವಲ್ಪ ಸಾಂಬಾರಿಗೆ ಈರುಳ್ಳಿನ ಕೂಡ ಹೆಚ್ಚಿಟ್ಕೋಬೇಕು. ಹಾಗೆ ಒಂದು ಅರ್ಧ ಟೊಮೊಟೊವನ್ನು ಕೂಡ ಹಾಕಿದ್ದೀನಿ, ಸಖತ್ತು ಟೇಸ್ಟ್ ಕೊಡುತ್ತೆ. ಹಾಗೆ ಇದನ್ನಿಷ್ಟನ್ನು ಹಾಕಿ ನಾವೇನು ಮಾಡ್ಕೋಬೇಕು, ಚೆನ್ನಾಗಿ ಬಾಡಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಒಗ್ಗರಣೆಯಲ್ಲಿ ಎಣ್ಣೆನ ಬಾಡಿಸ್ಕೋಬೇಕು. ಈ ಟೊಮೊಟೊ ಹಣ್ಣು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು. ಇದಾದ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಗೊಜ್ಜಿದೆಯಲ್ಲ, ಅದನ್ನು ಕೂಡ ಇದಕ್ಕೇನು ಮಾಡ್ಕೋಬೇಕು, ಆ್ಯಡ್ ಮಾಡಬೇಕು. ನೋಡ್ತಾ ಇದ್ದೀರಲ್ವ, ಟೊಮೊಟೊ ಹಣ್ಣು ಬೆಂದಿದೆ. ಇವಾಗ ಇವಾಗ ನಾವು ಏನು ಮಾಡಬೇಕು, ಇದಕ್ಕೆ ಮಸಾಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೇ ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದು ಸಖತ್ತು ಟೇಸ್ಟಾಗಿರುತ್ತೆ. ಮತ್ತು ಐದು ನಿಮಿಷದಲ್ಲಿ ಮಾಡುವಂಥ ಒಂದು ಸಾಂಬಾರು ಪಟಾಪಟ್ ಅಂತ ರೆಡಿ ಮಾಡ್ಬೋದು ಮತ್ತು ಸಖತ್ ಟೇಸ್ಟಾಗಿರುತ್ತೆ. ಹಾಗೆ ಬೇಳೆ ಸಾಂಬಾರು ಊಟ ಮಾಡಿ ಮಾಡಿ ಬೇಜಾರಾದಾಗ ಈ ರೀತಿಯಾಗಿ ಟೊಮೊಟೊ ಹಣ್ಣಿನ ಗೊಜ್ಜುಗಳನ್ನು ಮಾಡಿಕೊಂಡ್ರೆ ಈಸಿಯಾಗಿ ಅಂದರೆ ಖುಷಿಯಾಗಿ ಊಟ ಮಾಡ್ಬೋದು. ಹಾಗೆ ಟೇಸ್ಟಿ ಕೂಡ ಹಾಗೆ ಇರುತ್ತೆ. ಓಕೆ, ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಹೀಗೆ ಇಷ್ಟು ಆಯಿತು. ಇದು ಚೆನ್ನಾಗಿ ಕುದಿಬೇಕು, ಇದ್ರ ಸ್ಮೆಲ್ಲೆಲ್ಲ ಹೊರಟೋಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದ್ದ ನಂತರ ನೋಡಿ ಕಾಣಿಸ್ತಾ ಇದೆಯಲ್ಲ, ಎಣ್ಣೆ ಮೇಲ್ಗಡೆ ತೇಲ್ತಾ ಇರಬೇಕು.
ಹೀಗೆ ಈ ರೀತಿಯಾಗಿ ಪರ್ಫೆಕ್ಟಾಗಿ ಬಂದಿರುತ್ತೆ. ತಿಕ್ನೆಸ್ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೋದು. ನಾನಿಲ್ಲಿ ದಪ್ಪನೇ ಮಾಡಿದ್ದೀನಿ, ನೀವು ಕೂಡ ಹಾಗೆ ಮಾಡಿರಿ. ಎಷ್ಟು ಬೇಕಷ್ಟು ನೀವೇನು ಮಾಡ್ಬೋದು, ತಿಕ್ನೆಸ್ ಇದು ಮಾಡ್ಬೋದು. ಓಕೆ, ಸಾಂಬಾರು ರೆಡಿ ಆಯಿತು. ಸಖತ್ತಾಗಿ ಟೇಸ್ಟಿಯಾಗಿರುವಂಥದ್ದು ರಸ ಬಿಸಿ ಬಿಸಿ ಅನ್ನ ಜೊತೆ ಹಾಗೆ ಮಾವಿನ ಉಪ್ಪಿನಕಾಯಿ ಜೊತೆ ಈ ಸಾಂಬಾರು ಸಖತ್ತು ರುಚಿಯಾಗಿರುತ್ತೆ. ಓಕೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಒಂದು ಸಲ ಟ್ರೈ ಮಾಡಿ. ಈ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. Okay, thank you.